Hey everyone, welcome back to Script Kiddie YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ತಿಳ್ಕೊಳ್ತಾ ಇದೀವಿ ಅಂದರೆ MVC pattern ಬಗ್ಗೆ ತಿಳ್ಕೊಳ್ತಾ ಇದೀವಿ. ಏನಿದು MVC pattern, ಏನಕ್ಕೆ ನಮ್ಗೆ ಇಂಪಾರ್ಟೆಂಟ್, ಅಷ್ಟೊಂದು ಇಂಪಾರ್ಟೆಂಟ್ ಆಗುತ್ತೆ MVC ಅನ್ನುವಂತಹ ಪ್ಯಾಟರ್ನ್, ಏನಕ್ಕೆ ಎಲ್ಲ ಡೆವಲಪರ್ಸು ಇದೇ ಸ್ಟ್ಯಾಂಡರ್ಡ್ನ ಫಾಲೋ ಮಾಡ್ತಾರೆ? You will come to know when we implement it, ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಇದು ಅನ್ನೋದು. ಓಕೆ, ಸೊ ಏನಿದು MVC pattern ಅಂದರೆ ಮಾಡೆಲ್ ವ್ಯೂ ಕಂಟ್ರೋಲರ್ ಅಂತ. ಈ ಕೇಸ್ನಲ್ಲಿ, ನಮ್ಮ ಕೇಸ್ನಲ್ಲಿ ನಮ್ಮ ವ್ಯೂ ಏನಾಗಿರುತ್ತೆ ಅಂದರೆ ನಮ್ಮ ರಿಯಾಕ್ಟ್ ಅಪ್ಲಿಕೇಶನ್ ಆಗಿರುತ್ತೆ. ಓಕೆ, ಸೊ ಅದೊಂದು ಡಿಫ್ರೆಂಟ್ ಸರ್ವರ್ ಆಗಿ ರನ್ ಆಗುತ್ತೆ. So we need not to be like focusing on the view part, but focus ಮಾಡಬೇಕಾಗಿರೋದು ನಾವು ಯಾವುದು ಅಂತಂದರೆ ಮಾಡೆಲ್ ಆ್ಯಂಡ್ ಕಂಟ್ರೋಲರ್ ಬಗ್ಗೆ. ವ್ಯೂ ಏನಿದೆ ಅದನ್ನು ನಾವು ಫ್ರಂಟ್ ಎಂಡಲ್ಲಿ ಮ್ಯಾನೇಜ್ ಮಾಡ್ಕೊಳ್ತಾ ಇದ್ದೀವಿ. ಈ ವ್ಯೂ ಏನಿದೆ ನಮ್ಮದು nodejs ಇಂದ ಹೋಗ್ತಾ ಇಲ್ಲ. Okay, so we are just sending the data. API end ಪಾಯಿಂಟ್ಸ್ನ ಕ್ರಿಯೇಟ್ ಮಾಡ್ತಾ ಇದ್ವಿ. API end points ಮುಖಾಂತರ ನಾವು ಏನು ಮಾಡ್ತಾ ಇದ್ವಿ, ಡೇಟಾನ ಕಳಿಸ್ತಾ ಇದ್ದೀವಿ. ಆ API end ಪಾಯಿಂಟ್ಸ್ನ ಇಟ್ಕೊಂಡ್ಬಿಟ್ಟು ಏನು ಮಾಡುತ್ತೆ ಅಂದರೆ ನಮ್ಮದು React.js ಇನ್ನು ಮಿಕ್ಕಿರೋ ಕೆಲಸನ ಹ್ಯಾಂಡಲ್ ಮಾಡುತ್ತೆ. So we need to focus on model and controllers. Model and controllers ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ತೀವಿ, ಮಾಡೆಲ್ ಆ್ಯಂಡ್ ಕಂಟ್ರೋಲರ್ಸ್ಗಳನ್ನ ಏನಕ್ಕೆ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದನ್ನ ನಾವೇನು ಮಾಡೋಣ ಅಂದರೆ ಒನ್ ಬೈ ಒನ್ ತಿಳ್ಕೊಳ್ತಾ ಹೋಗೋಣ. So without wasting any time start ಮಾಡೋಣ. Let's get started. So first of all guys, ಯಾರು ಹೊಸಬ್ರಾಗಿದ್ರು ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ಕಂಟೆಂಟ್ ನಿಮ್ಗೆ ಸಿಗ್ತಾ ಇದೆ ಕಂಪ್ಲೀಟ್ಲಿ ಫ್ರೀ. ಓಕೆ, ಸೊ ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ, ನಿಮ್ಮ ಕಾಲೇಜ್ ಗ್ರೂಪ್ಸ್ಗಳಲ್ಲಿ, ನಿಮ್ಮದು ಫ್ರೆಂಡ್ಸ್ ಗ್ರೂಪ್ನಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇದೆ ವೆಬ್ ಡೆವಲಪ್ಮೆಂಟ್ ಕಲಿಯೋದಕ್ಕೆ ಅವರಿಗೆ ಎಲ್ರಿಗೂ ಏನು ಮಾಡಿ ಅಂದರೆ ಈ ಕೋರ್ಸ್ನ ಶೇರ್ ಮಾಡಿ. ಓಕೆ, ಸೊ ಆಲ್ಮೋಸ್ಟ್ ನಮ್ದು ಏನಾಯಿತು ಅಂದರೆ MERN ಸ್ಟ್ಯಾಕ್ ಕೋರ್ಸ್ ಕಂಪ್ಲೀಟ್ ಆಗೋಕ್ಕೆ ಬರ್ತಾ ಇದೆ. ಅಬ್ಬಬ್ಬ ಅಂತಂದರೆ ಇನ್ನೊಂದು 5-6 ವೀಡಿಯೋಸ್ ಬರ್ಬೋದು nodejs, that's it. ಅದಾದಮೇಲೆ ನಿಮ್ಮದು MERN ಏನಿದೆ ಕಂಪ್ಲೀಟ್ ಸೀರೀಸ್ ಕಂಪ್ಲೀಟ್ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ, ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ. ಇಷ್ಟು ಒಳ್ಳೆ ಕಂಟೆಂಟ್ ನಿಮಗೆ ಕಂಪ್ಲೀಟ್ಲಿ ಕನ್ನಡದಲ್ಲಿ ಫ್ರೀ ಕೊಟ್ಟಿದ್ದೀನಿ ನಾನು. ಸೊ ಆದಷ್ಟು ಶೇರ್ ಮಾಡಿ, ಅಷ್ಟೇ ಕೇಳ್ತಾ ಇರೋದು. ಓಕೆ, ಸೊ ಅದನ್ನೇ ಬಿಟ್ಟರೆ ಇವಾಗ ಏನು ಮಾಡೋಣ ಅಂತಂದರೆ ಇವತ್ತಿನ ವೀಡಿಯೋ ಟಾಪಿಕ್ಕಿಗೆ ಹೋಗೋಣ. MVC ಅಂತಂದರೆ ಫಸ್ಟ್ ಒಂದು ಬಂದುಬಿಟ್ಟು ಮಾಡೆಲ್. ಓಕೆ, ಸೊ ಸೆಕೆಂಡ್ ಬಂದ್ಬಿಟ್ಟು ವ್ಯೂ, ಅದಾದಮೇಲೆ ಕಂಟ್ರೋಲರ್. ಓಕೆ, ಸೊ ಇದನ್ನು ಏನಕ್ಕೆ ನಾವು ಅಷ್ಟು ಫೋಕಸ್ ಆಗಿ ನೋಡ್ತಾ ಇದ್ವಿ? ಇವಾಗ ಮಾಡೆಲ್ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ನಿಮ್ಗೆ ಆಲ್ರೆಡಿ ಐಡಿಯಾ ಇದೆ. ಬಿಕಾಸ್ ಆಲ್ರೆಡಿ ನಾವು ಒಂದು ಮಾಡೆಲ್ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಯಾವುದು ಅಂತಂದರೆ ಅಟೆಂಡೆನ್ಸ್ ಮಾಡೆಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ವಿ, ಸ್ಕೀಮಾ ಯೂಸ್ ಮಾಡ್ಕೊಂಡ್ಬಿಟ್ಟು. ಓಕೆ, ಮಾಂಗೂಸ್ ಡೇಟಾಬೇಸ್ ಕನೆಕ್ಟ್ ಮಾಡುವಂತಹ ಟೈಮ್ನಲ್ಲಿ that is called model. Okay, so ಅದಾದಮೇಲೆ ಬರುತ್ತೆ ನಮ್ಮದು ವ್ಯೂ. ವ್ಯೂ ಪಾರ್ಟ್ ಏನಿದೆ ಅಂದರೆ ಯೂಸರ್ಗೆ ಕಾಣಿಸುವಂತಹ ಪಾರ್ಟ್, ಯೂಸರ್ ಏನು ಇಂಟ್ರಾಕ್ಟ್ ಮಾಡ್ತಾನಲ್ಲ ಆ ಪಾರ್ಟ್. ಸೊ ಅದನ್ನು ನಾವು ಏನು ಮಾಡ್ತಾ ಇದ್ವಿ ಅಂತಂದರೆ ಈ ಕೇಸ್ನಲ್ಲಿ React.js ಹ್ಯಾಂಡಲ್ ಮಾಡ್ತಾ ಇದೆ. So we need not to like worry about this part as of now. ಇನ್ನೊಂದು ಬರುತ್ತೆ ನಮ್ಮದು ಕಂಟ್ರೋಲರ್. ಕಂಟ್ರೋಲರ್ ಪಾರ್ಟ್ನು ಕೂಡ ತುಂಬಾ ಇಂಪಾರ್ಟೆಂಟ್. ಓಕೆ, ಸೊ ಕಂಟ್ರೋಲರ್ನ ನಾನು ಇಲ್ಲಿ ಏನಕ್ಕೆ ಫೋಕಸ್ ಮಾಡಿ ಹೇಳ್ತಾ ಇದ್ದೀನಿ ಅಂತಂದರೆ ಲಾಸ್ಟ್ ವೀಡಿಯೋದಲ್ಲಿ ನಾವು ಏನು ಕೋರ್ಸ್ ನೋಡ್ಕೊಂಡ್ವಿ, ಓಕೆ, ಸೊ ನಾವೇನು ಕೋಡ್ ನೋಡ್ಕೊಂಡ್ವಿ, ಇದನ್ನು ನಾವು ಲೈಕ್ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿದ್ರೆ ಈ ಒಂದು ವೀಡಿಯೋದಲ್ಲೇ ಒಂದು ಕಂಟೆಂಟ್ನಲ್ಲೇ ನಾವು ಎಲ್ಲಾನು ಆ್ಯಡ್ ಮಾಡ್ಕೊಂಡಿದ್ದೀವಿ, if you observe correctly. Okay, ಸೊ ಎಲ್ಲ ಇದ್ರೊಳಗಡೆನೆ ಮಿಕ್ಸಪ್ ಆಗಿಬಿಟ್ಟಿದೆ, isn't it? Okay, so ಎಲ್ಲನೂ ಏನು ಮಾಡಿದ್ವಿ ನಾವು, ಇದ್ರೊಳಗಡೆನೆ ಆ್ಯಡ್ ಮಾಡ್ಕೊಂಡಿದ್ವಿ, ರೈಟ್? ಪ್ರತಿಯೊಂದು ಕೋಡು ಕೂಡ, ಪ್ರತಿಯೊಂದು ಲೈನ್ ಆಫ್ ಕೋಡು ಕೂಡ ಒಂದೇ ಒಂದು ಪೇಜ್ನಲ್ಲಿ ನಾವು ಆ್ಯಡ್ ಮಾಡಿಟ್ಟಿದ್ವಿ. ನಿಯರ್ಲಿ ಏನಾಗಿದೆ ಅಂದರೆ 120, 130 lines of codes ಏನಾಗಿದ್ದಾವೆ ಅಂತಂದರೆ ನಾವು ಒಂದೇ ಪೇಜ್ನಲ್ಲಿ ಬರ್ದಿದ್ದೀವಿ. ಇದು ಏನೋ ಸಣ್ಣ ಅಪ್ಲಿಕೇಶನ್ ಇದೆ, okay fine, completely fine. 120 lines in one single application, one single page is not that hectic. Okay, so ಒಂದು ದೊಡ್ಡ DSA problem ಬರ್ದೇ, DSA code ಬರ್ದೇ ಅದು 120 ಅಲ್ಲಿ ತನಕ ಹೋಗುವಂಥ ಚಾನ್ಸಸ್ ಇರುತ್ತೆ. ಓಕೆ, ಸೊ ಎಂಟೈರ್ ಥಿಂಗ್ ನಾವು ಇಂಪ್ಲಿಮೆಂಟ್ ಮಾಡತ್ತಿದ್ವಿ ಅಂತಂದರೆ ಸ್ಕ್ರ್ಯಾಚಿಂದ. ಓಕೆ, ಸೊ ಆ ಕೇಸಲ್ಲಿ ಅದು ಕೂಡ ಹೋಗುತ್ತೆ, ನೋ ಪ್ರಾಬ್ಲಮ್. ಬಟ್ ಏನಾಗುತ್ತೆ ಅಂದರೆ ಒಂದು ಲಾರ್ಜ್ ಸ್ಕೇಲ್ ಅಪ್ಲಿಕೇಶನ್ ಮಾಡುವಂತಹ ಟೈಮ್ನಲ್ಲಿ ಇಷ್ಟೆಲ್ಲ ಇಲ್ಲಿ 120 ಕೋಡ್ ಇದೆ, no problem. 1,00,020 lines of code single ಪೇಜ್ನಲ್ಲಿ ಇತ್ತು ಅಂತಂದರೆ ಹೆಂಗೆ ಅನ್ಸುತ್ತೆ? ಓಕೆ, ಜಸ್ಟ್ 120 ಕೋಡ್ಸ್ ಇದ್ದಿದ್ದಕ್ಕೆ ನಂಗೆ ನಿನ್ನೆ ವೀಡಿಯೋಸ್ನಲ್ಲಿ ಸರ್ಚ್ ಮಾಡ್ತಾ ಕೂರ್ತಾ ಇದ್ದೆ, ನಾನು ಎಲ್ಲಿ ಚೇಂಜ್ ಮಾಡಿದೆ, ಎಲ್ಲಿ ಚೇಂಜ್ ಮಾಡಿದೆ ಅಂತ. ಒಂದೊಂದು ಪಾರ್ಟ್ನ ಚೇಂಜ್ ಮಾಡಿ ನೋಡಬೇಕಾಗುತ್ತೆ. It will waste hell lot of time. Okay, so ಪ್ರತಿಯೊಂದನ್ನು ನಾವು ಸ್ಟಡಿ ಮಾಡೋಕ್ಕೆ ಕೂತ್ಕೊಂಡ್ವಿ ಅಂತಂದರೆ so it will take hell lot of time. Okay, so ಒಬ್ಬ ಜೂನಿಯರ್ ಡೆವಲಪರ್ ಜಾಯ್ನ್ ಆದ ನಿಮ್ಮ ಟೀಮ್ಗೆ ಅವ್ನಿಗೆ ನೀವು ಏನು ಮಾಡ್ತಾ ಇದ್ರೆ ಒಂದು ಸಣ್ಣ ಟಾಸ್ಕ್ ಕೊಡ್ತಾ ಇದ್ರ, ಈ API end point ಒಳಗಡೆ ಇದನ್ನು ಚೇಂಜಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರಿ ನೀವು. ಎಲ್ಲ ಕೋಡ್ನು ಏನಿದೆ ಅಂತಂದ್ರೆ ಒಂದೇ ಫೈಲ್ನಲ್ಲಿದೆ, ಅವ್ನು ನೋಡಿಬಿಟ್ರೆ ಸೀದಾ ಅವತ್ತೇ ರಿಸೈನ್ ಮಾಡಿಬಿಡ್ತಾನೆ, ನಂಗೆ ಬೇಡವೇ ಬೇಡ ಈ ಕೆಲಸ ಅಂತ. ಓಕೆ, ಸೊ ಅದಕ್ಕೋಸ್ಕರ ನಾವು ಏನು ಫಾಲೋ ಮಾಡ್ತೀವಿ ಅಂದರೆ MVC ಪ್ಯಾಟರ್ನ ಫಾಲೋ ಮಾಡ್ತೀವಿ. ಅಂದರೆ ಮಾಡೆಲ್ಗೆ ಸಪ್ರೇಟ್ ಸ್ಟ್ರಕ್ಚರ್ ಇರುತ್ತೆ, ಸಪ್ರೇಟ್ ಡೈರೆಕ್ಟ್ರಿ ಇರುತ್ತೆ, ವ್ಯೂಗೆನೆ ಸಪ್ರೇಟ್ ಡೈರೆಕ್ಟ್ರಿ ಇರುತ್ತೆ, ಕಂಟ್ರೋಲರ್ಸ್ಗೆ ಸಪ್ರೇಟ್ ಡೈರೆಕ್ಟ್ರೀಸ್ ಇರ್ತವೆ, ರೌಟ್ಸ್ ಸಪ್ರೇಟ್ ಡೈರೆಕ್ಟ್ರಿ ಒಳಗಡೆ ಇರ್ತವೆ. ಈ ರೀತಿ ಮಾಡಿಬಿಟ್ಟು ನಾವು ಏನು ಮಾಡ್ಬೋದು ಅಂತಂದರೆ ನಮ್ಮ ಕೋಡ್ನ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಗೋ ರೀತಿ ಮಾಡಬಹುದು. Okay, it will help a lot. ಈ ಪ್ರಾಕ್ಟೀಸ್ನ ನಾವು ಇಟ್ಕೊಳ್ಳೇಬೇಕು. ಓಕೆ, ಸೊ ಇದೇ ಒಂದು ಪ್ರಾಜೆಕ್ಟ್ ಏನು ಮಾಡಿದ್ವಲ್ಲ ನಾವು ಲಾಸ್ಟ್ ವಿಡಿಯೋದಲ್ಲಿ ಕೂಡ MongoDB connect ಮಾಡೋದಕ್ಕೆ, ಅದೇ ಪ್ರಾಜೆಕ್ಟ್ನಲ್ಲೇ ನಾನು ಈ ಚೇಂಜಸ್ಗಳನ್ನ ಮಾಡಿ ತೋರಿಸ್ತೀನಿ, so that you will understand. ನಾನು ಇನ್ನೊಂದು ಫೈಲ್ ಕ್ರಿಯೇಟ್ ಮಾಡಿಬಿಟ್ಟು ಅಲ್ಲಿ ಬೇಡ, ಇದ್ರೊಳಗಡೆ ಏನು ಮಾಡಿದ್ವಿ ಅದೇ ವರ್ಕ್ ಆಗುತ್ತೆ ಇವಾಗಲೂ ಕೂಡ. ಜಸ್ಟ್ ನಾ ಏನು ಮಾಡ್ತಾ ಇದ್ದೀನಿ ಅಂದರೆ ಫೈಲ್ ಸ್ಟ್ರಕ್ಚರ್ಸ್ಗಳನ್ನ ಚೇಂಜ್ ಮಾಡ್ತಾ ಇದ್ದೀನಿ, that's it. Okay, so ಇದೇ ಏನಪ್ಪ ಅಂತಂದರೆ ಕೋಡ್ನಲ್ಲೇ. ಓಕೆ, ಸೊ ಅದನ್ನ ಯಾವ ರೀತಿ ಮಾಡ್ತೀವಿ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಫಸ್ಟ್ ಮಾಡೋಣ ನಾವು ಮಾಡೆಲ್ ಪಾರ್ಟ್ಗೆ, ಮಾಡೆಲ್ ಯಾವ ರೀತಿ ಕ್ರಿಯೇಟ್ ಮಾಡ್ತೀವಿ ಏನು ಎತ್ತ ಅಂತ. ಓಕೆ, ಇಷ್ಟೆಲ್ಲ ಕೋಡ್ ಒಂದರದಲ್ಲೇ ಆಗ್ಬಿಟ್ಟಿದೆ. ಸೊ ಇವಾಗ ನಾನು ಏನು ಮಾಡಬೇಕಾಗಿದೆ ಅಂದರೆ ಈ ಡೇಟಾಬೇಸ್ ಕನೆಕ್ಷನ್ ಇಲ್ಲೇ ಇಟ್ಕೊಳ್ತೀನಿ. ಬಟ್ ಇವಾಗ ಇದು ಸ್ಕೀಮಾ ಏನಿದೆ ಅಲ್ಲ, ಸ್ಕೀಮಾ ಆಮೇಲೆ ಮಾಡೆಲ್ ಕ್ರಿಯೇಟ್ ಮಾಡಿದೆ, ಇದನ್ನು ನಾನು ಸಪ್ರೇಟ್ ಫೈಲ್ನಲ್ಲಿ ಹಾಕಬೇಕು. ಸೊ ಅದಕ್ಕೋಸ್ಕರ ಏನು ಮಾಡಬೇಕಾಗುತ್ತೆ ಅಂದರೆ ನಾವು ಈ ಡೈರೆಕ್ಟರಿ ಒಳಗಡೆ ಬಂದ್ಬಿಟ್ಟು ಒಂದು ಹೊಸ ಫೈಲ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ, that's called models. Okay, so models, ಈ ಮಾಡೆಲ್ಸ್ ಒಳಗಡೆ ನಾನು ಏನು ಮಾಡ್ತೇನೆ ಅಂದರೆ ಇನ್ನೊಂದು ಫೈಲ್ನ ಕ್ರಿಯೇಟ್ ಮಾಡ್ಕೊಳ್ತೀನಿ. ಮಾಡೆಲ್ ನೇಮ್ ಬಂದ್ಬಿಟ್ಟು ಏನಪ್ಪ ಅಂದರೆ attendance. Okay, so ಸಾರಿ, ಇದನ್ನು ನಾನು attendance.js ಮಾಡ್ಕೋಬೇಕು, rename attendance.js. Okay, so ಇಲ್ಲಿ ಒಂದು ಹೊಸ ಫೈಲ್ ಕ್ರಿಯೇಟ್ ಆಯಿತು. ಹೊಸ ಫೈಲ್ ಕ್ರಿಯೇಟ್ ಆದ ತಕ್ಷಣ ನಂಗೆ ಫಸ್ಟ್ ಬೇಕಾಗಿರೋದು ಏನಪ್ಪ ಅಂತಂದರೆ Mongoose. Okay, import Mongoose from Mongoose. Okay, so ಇದನ್ನ ನಾನು ಇಂಪೋರ್ಟ್ ಮಾಡ್ಕೊಂಡೆ. ಅದಾದಮೇಲೆ ಇಲ್ಲೇನಿದೆ ಅಲ್ಲ ಈ ಸ್ಕೀಮಾನ ನಾನು ಏನು ಮಾಡ್ತೀನಿ, ಕಟ್ ಮಾಡ್ಕೊಳ್ತೀನಿ. ಇಲ್ಲಿಂದ ಇಲ್ಲಿ ತೊಗೊಂಬಂದ್ಬಿಟ್ಟು ಪೇಸ್ಟ್ ಮಾಡ್ತೀನಿ.
ಓಕೆ, ಸೊ ಸ್ಕೀಮಾ ನಮ್ಮದು ರೆಡಿ ಆಯಿತು. ಅದಾದಮೇಲೆ ಇದೇನು ಮಾಡೆಲ್ ಇದೆಯಲ್ಲ, ಈ ಮಾಡೆಲ್ನ ಇಲ್ಲಿಂದ ನಾನು ಏನು ಮಾಡ್ತೀನಿ ಅಂತ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ತೊಗೊಂಬಂದ್ಬಿಟ್ಟು ಏನು ಮಾಡ್ತೀನಿ ಅಂದರೆ ಪೇಸ್ಟ್ ಮಾಡ್ಕೊಳ್ತೇನೆ. ಅಟೆಂಡೆನ್ಸ್ ಮಾಡೆಲ್ ಇಲ್ಲಿದೆ. So okay, so attendance model ಅಂತ ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಬಂದ್ಬಿಟ್ಟು ನಾ ಏನು ಮಾಡ್ಬೋದು ಅಂತಂದರೆ ಇದನ್ನ ಎಕ್ಸ್ಪೋರ್ಟ್ ಮಾಡಬೇಕಾಗುತ್ತೆ. Someone have to use it, right? ಯಾರಾದರೂ ಯೂಸ್ ಮಾಡ್ಕೋಬೇಕಾದ್ರೆ ಅದನ್ನ ಏನು ಮಾಡಬೇಕಾಗುತ್ತೆ, ನಾನು ಎಕ್ಸ್ಪೋರ್ಟ್ ಮಾಡಿಸ್ಬೇಕಾಗತ್ತೆ. ಎಕ್ಸ್ಪೋರ್ಟ್ ಡಿಫಾಲ್ಟ್ ಮಾಡ್ಕೊಳ್ಳೋಣ. ಈ ಕೇಸ್ನಲ್ಲಿ ನಾವೇನು ಕಳಿಸ್ತಾ ಇದ್ದೀವಿ, ಅಟೆಂಡೆನ್ಸ್ ಮಾಡೆಲ್ನ ಕಳಿಸ್ತಾ ಇದ್ದೀವಿ. That's it. ನಮ್ಮ ಮಾಡೆಲ್ ಇವಾಗ ರೆಡಿ ಆಯಿತು. ಈ ಮಾಡೆಲ್ನ ನಾನು ಇವಾಗ ಯೂಸ್ ಮಾಡ್ಕೋಬೇಕು ಅಂತಂದರೆ ನಾನು ಏನು ಮಾಡಬೇಕಾಗುತ್ತೆ ಅಂದರೆ ಅದನ್ನ ಇಂಪೋರ್ಟ್ ಮಾಡ್ಕೋಬೇಕಾಗತ್ತೆ. ಇಷ್ಟೆಲ್ಲ ಸ್ಪೇಸ್ ನಮ್ದು ಏನಾಯಿತು ಅಂದರೆ ಇವಾಗ ಎಂಪ್ಟಿ ಆಯಿತು. ಓಕೆ, ಸೊ ಇದನ್ನ ಇಂಪೋರ್ಟ್ ಮಾಡ್ಕೋಬೇಕು. ಮಾಡೆಲ್ನ ಇಂಪೋರ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಬಂದ್ಬಿಟ್ಟು import attendance model from attendance model from ಒಂದು ಸ್ಲ್ಯಾಶ್ ಇಟ್ಬಿಟ್ಟು ಈ ಮಾಡೆಲ್ಸ್ ಒಳಗಡೆ ಹೋಗಿ ಅದರೊಳಗೆ ಅಟೆಂಡೆನ್ಸ್ JS ಒಳಗಡೆ ಅಟೆಂಡೆನ್ಸ್ ಮಾಡೆಲ್ಸ್ ಇದೆ, ಅದನ್ನ ತೊಗೊಂಬನ್ನಿ ಅಂತದ್ದು. ಅದಾದಮೇಲೆ ಲಾಸ್ಟ್ನಲ್ಲಿ ನಾವು ಏನು ಮಾಡಬೇಕು ಅಂದರೆ JSನು ಕೂಡ ಆ್ಯಡ್ ಮಾಡಬೇಕು. Okay, that's it. Save ಮಾಡ್ಕೊಂಡೆ, ಎವ್ರಿಥಿಂಗ್ ವರ್ಕ್ಸ್ ಫೈನ್. ಇವಾಗಲೂ ಕೂಡ ಅದು ಅದೇ ರೀತಿ ವರ್ಕ್ ಆಗುತ್ತೆ, ಯಾವುದೇ ರೀತಿಯಾದಂಥ ಚೇಂಜಸ್ ಇಲ್ಲ. ಹೋಗ್ಬೋದು. ಇಲ್ಲಿ ಬಂದ್ಬಿಟ್ಟು ನಾನು ಏನು ಮಾಡೋದಿರ್ತೀನಿ, ಅಟೆಂಡೆನ್ಸ್ ಅಂತ ಫೆಚ್ ಮಾಡೋಕೆ ಹೋದರೆ ನೋಡ್ಬೋದು ಅಟೆಂಡೆನ್ಸ್ ಸಿಗ್ತಾ ಇದೆ ನನಗೆ. ಅಟೆಂಡೆನ್ಸ್ ಆ್ಯಡ್ ಮಾಡೋದಿತ್ತು ಅಂದರೆ ರಮೇಶ್ ಬದಲಾಗಿ ನಾನು ಏನು ಮಾಡ್ತೀನಿ, ಜಾಲಿ ಅಂತ ಕೊಟ್ಬಿಟ್ಟು ಇಲ್ಲೇನು ಮಾಡ್ತೀನಿ, ಜಾಲಿನ jolly@gmail.com ಇಷ್ಟು ಕೊಟ್ಬಿಟ್ಟು ಸೆಂಡ್ ಮಾಡಿದ್ರೆ ಅಟೆಂಡೆನ್ಸ್ ಆ್ಯಡ್ ಆಯಿತು. ಮತ್ತೊಂದು ಸತಿ ನಾನು ಅಟೆಂಡೆನ್ಸ್ನ ಫೆಚ್ ಮಾಡೋಕೆ ಹೋದರೆ ನೋಡ್ಬೋದು ಜಾಲಿ ಇಲ್ಲಿ ಬಂದಿರುತ್ತೆ, jolly@gmail.com. That's it. Okay, ಇದು ಕೂಡ ಕಂಪ್ಲೀಟ್ಲಿ ಫೈನ್ ಆಗಿ ವರ್ಕ್ ಆಗ್ತದೆ. ಮಾಡಲ್ ನಾವು ಏನು ಮಾಡಿದ್ವಿ, ಸಪ್ರೇಟ್ ಒಂದು ಫೋಲ್ಡರ್ ಮಾಡಿದ್ವಿ, ಅದರೊಳಗಡೆ ಒಂದು ಫೈಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ವಿ ಅಟೆಂಡೆನ್ಸ್ದು. ಸೊ ಅದರೊಳಗಡೆ ನಾವು ಅಟೆಂಡೆನ್ಸ್ ಮಾಡಲ್ನ ಕ್ರಿಯೇಟ್ ಮಾಡ್ಕೊಂಡು ಅಟೆಂಡೆನ್ಸ್ನ ಯೂಸ್ ಮಾಡ್ಕೊಳ್ತಾ ಇದ್ವಿ. ಇವಾಗ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ಸ್ಗಳನ್ನ ಕ್ರಿಯೇಟ್ ಮಾಡುತ್ತೆ. ಯೂಸರ್ ಮಾಡಲ್ ಕ್ರಿಯೇಟ್ ಮಾಡೋದಿತ್ತು ಅಂದರೆ ಯೂಸರ್ ಮಾಡಲ್ ಕ್ರಿಯೇಟ್ ಮಾಡ್ಬೋದು. ಅದಾದಮೇಲೆ ಅವ್ರು ಏನಾದರೂ ಲೈಕ್ ಕಮೆಂಟ್ಸ್ ಮಾಡಿದ್ರೆ ಕಮೆಂಟ್ಸ್ದೊಂದು ಮಾಡಲ್ ಕ್ರಿಯೇಟ್ ಮಾಡ್ಬೋದು. ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ತಾ ಹೋಗ್ಬೋದು. ನಿಮ್ಗೆ ಎಷ್ಟು ಮಾಡಲ್ಸ್ ಬೇಕೋ ಅಷ್ಟು ಮಾಡಲ್ಸ್ಗಳನ್ನ ನೀವೇನು ಮಾಡ್ಬೋದು, ಈ ಫೋಲ್ಡರ್ ಒಳಗಡೆ ನೀವು ಕ್ರಿಯೇಟ್ ಮಾಡ್ತಾ ಹೋಗ್ಬೋದು. ಇದು ಬಂದ್ಬಿಟ್ಟು ನಮ್ಮದು ಮಾಡೆಲ್ ಪಾರ್ಟ್. ಮಾಡೆಲ್ ಪಾರ್ಟ್ ನಾವೇನು ಮಾಡಿದ್ವಿ ಅಂದರೆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಂಡ್ವಿ. ಮಾಡೆಲ್ ಪಾರ್ಟಿಂದ ಪ್ರಾಬ್ಲಮ್ ಇವಾಗ ಸಾಲ್ವ್ ಆಯಿತು, ನೋ ಪ್ರಾಬ್ಲಮ್. ಆ ಕೋಡ್ನ ನಾವು ತೆಗೆದು ಹಾಕಿದ್ವಿ. ಅದಾದಮೇಲೆ ಇವಾಗ ಬರೋಣ ವ್ಯೂಸ್. ವ್ಯೂಸ್ ಏನಿದೆ ಅಂದರೆ React JS. So we will hold it. Okay, ಇವಾಗ ಹೋಲ್ಡ್ ಮಾಡೋಣ. full stack course, full stack ಒಂದು ಅಪ್ಲಿಕೇಶನ್ ಯಾವಾಗ ಕ್ರಿಯೇಟ್ ಮಾಡ್ತೀವಲ್ಲ ಅವಾಗ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಓಕೆ, ಸೊ ಅದನ್ನ ಹೋಲ್ಡ್ ಮಾಡೋಣ. ಇವಾಗ ಬರೋಣ ಕಂಟ್ರೋಲರ್ ಪಾರ್ಟ್ಗೆ. ಕಂಟ್ರೋಲರ್ಸ್ಗೋಸ್ಕರ ನಾವು ಏನು ಮಾಡಬೇಕಾಗುತ್ತೆ ಅಂದರೆ ಇನ್ನೊಂದು ಫೋಲ್ಡರ್ನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಬಂದ್ಬಿಟ್ಟು ಕಂಟ್ರೋಲರ್ಸ್. ಓಕೆ, ಕಂಟ್ರೋಲರ್ಸ್ನ ಕ್ರಿಯೇಟ್ ಮಾಡ್ಕೊಂಡೆ. ಇಲ್ಲಿ ಬಂದ್ಬಿಟ್ಟು ಕಂಟ್ರೋಲರ್ಸ್ ಒಳಗಡೆ ಏನು ಮಾಡ್ತೀನಿ ಅಂದರೆ ಒಂದು ಕಂಟ್ರೋಲರ್ನ ಕ್ರಿಯೇಟ್ ಮಾಡ್ಕೊಡ್ತೀನಿ. That will be like attendance DANC attendance controller.js, attendance controller.js ಅಂತ ಕ್ರಿಯೇಟ್ ಮಾಡಿದ್ವಿ. ಅಟೆಂಡೆನ್ಸ್ ಕಂಟ್ರೋಲರ್.js ಏನು ಮಾಡುತ್ತೆ ಬೇಸಿಕಲಿ ಅಂತಂದರೆ, ಇಲ್ಲಿ ನಾವು ಎಂಡ್ ಪಾಯಿಂಟ್ಸ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ವರ್ಕ್ ಮಾಡ್ತಾ ಇದ್ವಿ. ಓಕೆ, ಸೊ ಇದು ಏನಿದೆಯಲ್ಲ ಕಂಪ್ಲೀಟ್ಲಿ ಈ ಕೆಲಸ ಯಾರು ಮಾಡ್ತಾರೆ ಅಂದರೆ ನಮ್ಮದು ಅಟೆಂಡೆನ್ಸ್ ಡಾಟ್ ಕಂಟ್ರೋಲರ್ ಮಾಡುತ್ತೆ. ಓಕೆ, ಸೊ ಇಲ್ಲಿ ಏನು ಹೇಳ್ತೇನೆ ಅಂದರೆ ಇಲ್ಲಿ ಬಂದ್ಬಿಟ್ಟು ಕಾನ್ಸ್ ಅಂತ ಕ್ರಿಯೇಟ್ ಮಾಡ್ತೀನಿ. ಓಕೆ, ಸೊ ಇಲ್ಲಿ ಬಂದ್ಬಿಡ್ತೀನಿ add attendance controller equals to ಇದೇನು ಮಾಡುತ್ತೆ, ಇದೊಂದು ಅಸಿಂಕ್ ಫಂಕ್ಷನ್ ಆಗಿರುತ್ತೆ. ಫಸ್ಟ್ ಥಿಂಗ್ ಇದೊಂದು ಅಸಿಂಕ್ ಫಂಕ್ಷನ್ ಆಗಿರುತ್ತೆ. You can create normal function also, but async ಫಂಕ್ಷನ್ಸ್ನ ಕ್ರಿಯೇಟ್ ಮಾಡೋದು is a good habit. ಆಮೇಲೆ ರಿಕ್ವೆಸ್ಟ್ ತೊಗೊಳುತ್ತೆ, ಅದಾದಮೇಲೆ ಇದು ರೆಸ್ಪಾನ್ಸ್ ತೊಗೊಳುತ್ತೆ. ರಿಕ್ವೆಸ್ಟ್ ತೊಗೊಳುತ್ತೆ, ಅದಾದಮೇಲೆ ಇದು ರೆಸ್ಪಾನ್ಸ್ ತೊಗೊಳುತ್ತೆ. ಓಕೆ, ಸೊ ಇದೊಂದು ಆ್ಯರೋ ಫಂಕ್ಷನ್. ಓಕೆ, ಸೊ ಅದಾದಮೇಲೆ ಇದ್ರ ಒಳಗಡೆ ಏನೇನು ಕೊಟ್ಟಿದ್ದೀನಲ್ಲ ನಾನು ಎಲ್ಲವನ್ನೂ ತೊಗೊಂಬಂದ್ಬಿಟ್ಟು ಅಲ್ಲಿ ಪೇಸ್ಟ್ ಮಾಡ್ಬೋದು. ಇಲ್ಲೇನಿದೆ ಕಂಪ್ಲೀಟ್ಲಿ. ಓಕೆ, ಸೊ ಇದ್ರೊಳಗಡೆ ಏನೇನಿದೆ ಅಲ್ಲ ಅದನ್ನು ನಾನು ಏನು ಮಾಡಬೇಕಾಗಿದೆ, ಪೇಸ್ಟ್ ಮಾಡಬೇಕಾಗಿದೆ. ಅಂದರೆ ಇಲ್ಲಿಂದ ನಾನು ಏನು ಮಾಡ್ತೀನಿ, ಕಾಪಿ ಮಾಡ್ಕೊಳ್ತೀನಿ ಎವ್ರಿಥಿಂಗ್. ಆಲ್ ರೈಟ್, ಇಲ್ಲಿಂದ ಇಲ್ಲಿವರೆಗೂ ನಾನು ಏನು ಮಾಡ್ತೀನಿ, ಕಟ್ ಮಾಡಿಕೊಂಡೆ. ಇಲ್ಲಿ ಬಂದ್ಬಿಟ್ಟು ಏನು ಮಾಡ್ತೀನಿ ಅಂದರೆ ಅದನ್ನ ಜಸ್ಟ್ ಪೇಸ್ಟ್ ಮಾಡ್ತೀನಿ ಎವ್ರಿಥಿಂಗ್. ಓಕೆ, ಅದಾದಮೇಲೆ ನಾನು ಇದನ್ನ ಏನು ಮಾಡಬೇಕು, ಎಕ್ಸ್ಪೋರ್ಟ್ ಮಾಡ್ಕೋಬೇಕು. ಎಕ್ಸ್ಪೋರ್ಟ್ ಮಾಡೋದಕ್ಕೆ ಏನು ಮಾಡ್ತೀನಿ, ಎಕ್ಸ್ಪೋರ್ಟ್ ಅಂತ ಕೊಟ್ಬಿಟ್ಟು ಇಲ್ಲಿ ಒಂದು ಜೇಸನ್ ಫಾರ್ಮೆಟ್ನಲ್ಲಿ ಆ್ಯಡ್ ಅಟೆಂಡೆನ್ಸ್ ಕಂಟ್ರೋಲರ್ನ ಎಕ್ಸ್ಪೋರ್ಟ್ ಮಾಡ್ತೀನಿ. ಎಕ್ಸ್ಪೋರ್ಟ್ ಮಾಡಿದ ತಕ್ಷಣ ಇಲ್ಲಿ ಏನಾಗುತ್ತೆ ಅಂದರೆ, ಓಕೆ, ಸೊ ಅದನ್ನ ಯೂಸ್ ಮಾಡ್ಕೋಬೇಕು ಅಂತಂದರೆ ನಾವು ಇಲ್ಲಿ ಬಂದ್ಬಿಟ್ಟು ಏನು ಹೇಳಬೇಕು ಅಂದರೆ ಅದನ್ನ ಇಂಪೋರ್ಟ್ ಮಾಡ್ಕೋಬೇಕಾಗುತ್ತೆ. Import, okay, add attendance controller from attendance controller.js. Okay, so import ಮಾಡ್ಕೊಂಡೆ. ಇಂಪೋರ್ಟ್ ಮಾಡ್ಕೊಂಡಾದ್ಮೇಲೆ ನಾನು ಏನು ಮಾಡ್ಬೋದು, ಅದನ್ನ ಡೈರೆಕ್ಟ್ಲಿ ಇಲ್ಲಿ ಯೂಸ್ ಮಾಡ್ಕೋಬೋದು. So I will just remove this thing, ಇದು ಅವಶ್ಯಕತೆ ಇಲ್ಲ ನನಗೆ ಇವಾಗ ಪೋಸ್ಟ್ದು. ಓಕೆ, ಸೊ ಇದು ರಿಕ್ವೆಸ್ಟ್ ಏನಿದೆಲ್ಲ ಅಲ್ಲಿ ಬಂದ್ಬಿಟ್ಟು ಜಸ್ಟ್ ಏನು ಹೇಳ್ತೀನಿ, add attendance controller, that's it. Okay, so ಅದಾದಮೇಲೆ ಗೆಟ್ದು ಇದೆ. ಗೆಟ್ದು ನಾನು ಇವಾಗ ಏನು ಮಾಡಬೇಕಾಗಿದೆ, ಲೈಕ್ ಒಂದು ಫಂಕ್ಷನ್ ಕ್ರಿಯೇಟ್ ಮಾಡ್ಕೋಬೇಕು. ಅದಕ್ಕೂ ಒಂದು ಫಂಕ್ಷನ್ ಕ್ರಿಯೇಟ್ ಮಾಡ್ಕೋಬೇಕು ಅಂತಂದರೆ ನಾನು ಇಲ್ಲಿ ಏನು ಹೇಳ್ತೀನಿ, ಕಾನ್ಸ್ಟ್ ಅಂತ ಬಂದ್ಬಿಟ್ಟು get attendance controller equals to, ಇದು ಒಂದು ಏನಾಗಿರುತ್ತೆ ಅಂದರೆ ಅಸಿಂಕ್ ಫಂಕ್ಷನ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ ರಿಕ್ವೆಸ್ಟ್ ಕಳ್ಸೋಣ, ಅದಾದಮೇಲೆ ಇದು ರೆಸ್ಪಾನ್ಸ್ನು ಕೂಡ ತೊಗೊಳುತ್ತೆ. ಓಕೆ, ಸೊ ಅದಾದಮೇಲೆ ಇದ್ರ ಒಳಗಡೆ ಗೆಟ್ ಫಂಕ್ಷನ್ಸ್ ಒಳಗಡೆ ಏನು ಮಾಡ್ತಾ ಇತ್ತಲ್ಲ ಕೆಲಸ, ಅದೇ ಕೆಲಸನ ಯಾರು ಮಾಡ್ತಾರೆ ಇವಾಗ ಅಂತಂದರೆ ನಮ್ಮದು ಆ್ಯಡ್ ಅಟೆಂಡೆನ್ಸ್ ಕಂಟ್ರೋಲರ್ ಮಾಡುತ್ತೆ. ಅಲ್ಲಿ just paste this thing. Okay, so ಅದಾದಮೇಲೆ ಇದನ್ನ ಏನು ಮಾಡಬೇಕಾಗಂದ್ರೆ ಎಕ್ಸ್ಪೋರ್ಟ್ ಕೂಡ ಮಾಡಬೇಕು. Okay, get attendance controller. Okay, so ಇದನ್ನ ಸೇವ್ ಮಾಡ್ಕೊಂಡೆ. ಸೇವ್ ಮಾಡ್ಕೊಂಡಾದ್ಮೇಲೆ ಇದನ್ನ ಯೂಸ್ ಮಾಡ್ಕೋಬೇಕು ಅಂತಂದರೆ ಅವಾಗಲೂ ಕೂಡ ನಾವೇನು ಮಾಡಬೇಕು, ಎಕ್ಸ್ಪೋರ್ಟ್ ಮಾಡ್ಕೋಬೇಕಾಗುತ್ತೆ, ಸಾರಿ ಇಂಪೋರ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಏನು ಮಾಡ್ತೀನಿ ನಾನು, ಗೆಟ್ ಅಟೆಂಡೆನ್ಸ್ ಕಂಟ್ರೋಲರ್ ಅದು ಕೂಡ ಇಂಪೋರ್ಟ್ ಮಾಡ್ಕೊಳ್ತೀನಿ. ಇಂಪೋರ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲೇನಿದೆ ನಮ್ಮದು ಗೆಟ್ ಫಂಕ್ಷನ್ ಇದೆಯಲ್ಲ, so I just remove everything. Remove ಮಾಡ್ಕೊಂಬಿಟ್ಟು ಏನು ಹೇಳ್ತಾರೆ ಅಂದರೆ get attendance controller. Okay, so ಇಲ್ಲಿ ಗೆಟ್ ಅಟೆಂಡೆನ್ಸ್ ಕೊಟ್ವಿ. ಆಮೇಲೆ ಪುಟ್ಟಿನ ಕೆಲಸ ಏನಿದೆ, ಸೊ ಅದನ್ನು ಕೂಡ ನಾವು ಏನು ಮಾಡ್ಬೋದು ಅಂದರೆ ಇಲ್ಲಿ ಮಾಡ್ಬೋದು. ಕಾನ್ಸ್ಟ್ ಅಂತ ಕೊಟ್ಬಿಟ್ಟು update update up DAT update attendance Controller equals to async. Okay, ಇಲ್ಲೇನು ಮಾಡ್ತೇನೆ ಅಂದರೆ ರಿಕ್ವೆಸ್ಟ್ ಆಮೇಲೆ ರೆಸ್ಪಾನ್ಸ್ ತೊಗೊಳುತ್ತೆ ಇದು. ಇಷ್ಟು ಕೊಡೋಣ. ಕೊಟ್ಬಿಟ್ಟು ನಾನು ಇಲ್ಲಿ ಬರ್ತೀನಿ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಏನಿದೆ ಪುಟ್ ಏನೇನು ವರ್ಕ್ ಆಗ್ತಾ ಇತ್ತಲ್ಲ ಇಲ್ಲಿಂದ ಇಲ್ಲಿವರೆಗೂ ಕೂಡ I'll just cut it and paste it. Paste ಮಾಡಾದ್ಮೇಲೆ ನಾನು ಏನು ಮಾಡಬೇಕು, ಇದನ್ನ ಎಕ್ಸ್ಪೋರ್ಟ್ ಕೂಡ ಮಾಡಬೇಕು. That means update attendance controller ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತೀನಿ. ಓಕೆ, ಇಲ್ಲಿ ಬಂದ್ಬಿಟ್ಟು ಏನು ಮಾಡ್ತೀನಿ, ಯೂಸ್ ಮಾಡ್ಕೋಬೇಕು ಅಂತಂದರೆ so I need to import it. Okay, so import ಮಾಡ್ಕೊಳ್ಳೋದಕ್ಕೆ ನಾನು ಏನು ಮಾಡ್ತೀನಿ ಇಲ್ಲಿ ಬಂದ್ಬಿಟ್ಟು ಅಂತಂದರೆ ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕೆ I will just update attendance controller. Okay, so ಇದನ್ನ ಯೂಸ್ ಮಾಡ್ಕೋಬೇಕಂತಂದರೆ I will just come here and remove everything ಅಂತ ಮಾಡಿಬಿಟ್ಟು ಅದಾದಮೇಲೆ update attendance controller. Okay, so ಇವಾಗ ಡಿಲೀಟ್ ಮಾಡಬೇಕಾಗಿದೆ. ಡಿಲೀಟಿಗೆ ನಾವೇನು ಮಾಡಬೇಕು, ಸಪ್ರೇಟ್ ಫಂಕ್ಷನ್ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಕಾನ್ಸ್ಟ್ ಅಂತ ಕೊಟ್ಟು ಬಂದ್ಬಿಟ್ಟು ಇಲ್ಲಿ ಏನು ಮಾಡ್ತೀನಿ, ಡಿಲೀಟ್ ಅಟೆಂಡ್ ಕಂಟ್ರೋಲರ್ನ ಕ್ರಿಯೇಟ್ ಮಾಡ್ಕೋಬೇಕು. ಓಕೆ, ಸೊ ಇದು ಕೂಡ ಏನಾಗಿರುತ್ತೆ, ಒಂದು ಅಸಿಂಕ್ ಫಂಕ್ಷನ್ ಆಗಿರುತ್ತೆ, async function. Okay, then what I will say, request and then response. ಇಲ್ಲಿ ಬನ್ನಿ, ಡಿಲೀಟ್ದು ಏನೇನಿದೆ ಲೈಕ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅದನ್ನ ನಾವು ಏನು ಮಾಡ್ತಾಯಿದ್ವಿ, ಜಸ್ಟ್ ಇಲ್ಲಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಬಿಟ್ಟು ಇಲ್ಲಿ ಬಂದ್ಬಿಟ್ಟು ಪೇಸ್ಟ್ ಮಾಡಿ. ಓಕೆ, ಪೇಸ್ಟ್ ಮಾಡಿಬಿಟ್ಟು ಆದಮೇಲೆ ನಾವೇನು ಮಾಡಬೇಕು, ಮತ್ತೆ ಇದನ್ನ ಎಕ್ಸ್ಪೋರ್ಟ್ ಕೂಡ ಮಾಡಬೇಕಾಗತ್ತೆ. Okay, so delete attendance controller ಅದನ್ನ ಸೇವ್ ಮಾಡ್ಕೊಳ್ಳೋಣ. ಸೇವ್ ಮಾಡ್ಕೊಂಬಿಟ್ಟು ಇಲ್ಲಿ ಬಂದ್ಬಿಟ್ಟು ಏನು ಹೇಳ್ತೀನಿ ಅಂತಂದರೆ ಅಲ್ಲಿ just remove everything from here and say ಅದನ್ನ ರಿಮೂವ್ ಮಾಡಾದ್ಮೇಲೆ ಅದನ್ನ ಲೈಕ್ ಅದನ್ನ ಇಂಪೋರ್ಟ್ ಕೂಡ ಮಾಡ್ಕೋಬೇಕಲ್ವಾ, ಅಲ್ಲಿ ಎಕ್ಸ್ಪೋರ್ಟ್ ಮಾಡಿದ್ದೀವಿ. ಡಿಲೀಟ್ ಅಟೆಂಡೆನ್ಸ್ ಕಂಟ್ರೋಲರ್ ಅಂತ ಕೊಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಏನು ಹೇಳ್ತೀನಿ ಅಂದರೆ delete attendance controller, save it. Okay, so ಇವಾಗಲೂ ಕೂಡ ಇದು same as it is a work ಆಗುತ್ತೆ. ಓಕೆ, ಕೆಳಗಡೆ ಕೋಡ್ ಕಮೆಂಟ್ ಆಗಿರೋದನ್ನ ತೆಗೆದ್ಬಿಟ್ರೆ, ಅದನ್ನ ತಲೆ ಕೆಡ್ಸ್ಕೊಳ್ಳೋದು ಬಿಟ್ಬಿಟ್ರೆ ನಮ್ದು ಇವಾಗ ಲೈನ್ ಎಷ್ಟು ಸಣ್ಣಾಗಿದೆ, ಚಿಕ್ಕದಾಗಿದೆ ನೋಡ್ಬೋದು. 26 ಲೈನ್ ಕೋಡ್ ಆಗಿದೆ ಮೇನ್ ಪೇಜ್ನಲ್ಲಿ. ಓಕೆ, ಸೊ ಇವಾಗಲೂ ಕೂಡ ಸೇಮ್ ವರ್ಕ್ ಆಗುತ್ತೆ. ಇನ್ಸೋಮಿನಿಯಾಕ್ ಹೋಗೋಣ. ಇನ್ಸೋಮಿನಿಯಾಕ್ ಹೋಗ್ಬಿಟ್ಟು get attendance control, get attendance ಮಾಡಿದಾಗ ಏನಾಯ್ತು, attendance model is not defined ಅಂತ ಬಂತು. ಏನಕ್ಕೆ ಇದು ಬರ್ತಾ ಇದೆ ಅಂತಂದರೆ ನಮ್ಮ ಹತ್ರ ಅಟೆಂಡೆನ್ಸ್ ಮಾಡಲ್ ನಾವು ಇಲ್ಲಿ ಯೂಸ್ ಮಾಡೇ ಇಲ್ಲ. ಓಕೆ, ಅಟೆಂಡೆನ್ಸ್ ಮಾಡಲ್ನ ನಾವು ಇಲ್ಲಿ ಏನು ಮಾಡಿಲ್ಲ, ಯೂಸ್ ಮಾಡೇ ಇಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಬೇಕಾಗುತ್ತೆ, ಇಂಪೋರ್ಟ್ ಮಾಡ್ಕೋಬೇಕಾಗತ್ತೆ ಅದನ್ನ. ಓಕೆ, ಸೊ ಇಲ್ಲಿ ಮಾಡೆಲ್ ಇದೆ ನಮ್ಮದು. ಓಕೆ, ಸೊ ಇಲ್ಲಿದೆ ಮಾಡೆಲ್. ಆ ಮಾಡೆಲ್ನ ನಾವು ಏನು ಮಾಡಬೇಕು ಇವಾಗ, ಇಂಪೋರ್ಟ್ ಮಾಡ್ಕೋಬೇಕು. ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ ಸಿಂಪ್ಲಿ ಇಲ್ಲಿ ಬಂದ್ಬಿಟ್ಟು import attendance model from attendance. Okay, so ಇಲ್ಲಿ ಲಾಸ್ಟ್ನಲ್ಲಿ JS hockey, that's it. Okay, so ಇವಾಗ ನೋಡಿ ಸೇವ್ ಮಾಡ್ಕೊಳ್ಳೋಣ, ಬರೋಣ, ಇಲ್ಲಿ ಬಂದ್ಬಿಟ್ಟು ಸೆಂಡ್ ಮಾಡೋಣ, ನೋಡ್ಬೋದು same everything is working fine, great, ಎಲ್ಲ ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆ, ಏನೂ ಪ್ರಾಬ್ಲಮ್ ಇಲ್ಲ ಇವಾಗ ನಮ್ಮದು. ಓಕೆ, ಸೊ ಇದನ್ನ ಇನ್ನೂ ಮಿನಿಮೈಸ್ ಮಾಡೋದಿತ್ತು ಅಂದರೆ, ಇನ್ನೂ ಇದನ್ನ ಲೈಕ್ ಸ್ಟ್ರಕ್ಚರ್ ಮಾಡಬೇಕಾಗಿತ್ತು ಅಂದರೆ ಆ ಕೇಸ್ನಲ್ಲಿ ನಾವು ಏನು ಮಾಡ್ಬೋದು ಅಂತಂದರೆ, ಇದು ಕಂಪ್ಲೀಟ್ ಥಿಂಗ್ ಏನಿದೆ ಅಲ್ಲ, ಮಾಂಗೋ ಡೇಟಾಬೇಸ್ನ ಕನೆಕ್ಟ್ ಮಾಡೋದು, ಇದನ್ನ ನಾನು ಏನು ಮಾಡ್ಬೋದು ಅಂತಂದರೆ ಇನ್ನೊಂದು ಸಪ್ರೇಟ್ ಫೈಲ್ನಲ್ಲಿ ಹಾಕ್ಬೋದು. ಇಲ್ಲಿ ಬಂದ್ಬಿಟ್ಟು ಏನು ಹೇಳ್ತೀನಿ ಅಂದರೆ ಒಂದು ಫೈಲ್ನ ಕ್ರಿಯೇಟ್ ಮಾಡ್ಕೊಳ್ತೀನಿ. ಆ ಫೈಲ್ ಬಂದ್ಬಿಟ್ಟು ಏನಾಗಿರುತ್ತೆ ಅಂದರೆ connect_db.js ಆಗಿರುತ್ತೆ. ಓಕೆ, ಇಲ್ಲಿ ಬಂದು ಏನು ಹೇಳ್ತೀನಿ, import mongoose from mongoose. Okay, so ಅದಾದಮೇಲೆ ಇಲ್ಲಿ ಬರ್ತೀನಿ, ಬಂದ್ಬಿಟ್ಟು ಇದನ್ನ ಏನು ಮಾಡ್ತೀನಿ, ಕಂಪ್ಲೀಟ್ಲಿ ಕಟ್ ಮಾಡ್ಕೊಳ್ತೀನಿ. ಬಂದು ಇಲ್ಲಿ ಏನು ಹೇಳ್ತೀನಿ ಅಂತಂದರೆ const connect db equals to ಅಂತ ಕೊಟ್ಬಿಟ್ಟು ಒಂದು ಫಂಕ್ಷನ್ ಇಲ್ಲಿ ಪಾಸ್ ಮಾಡ್ತೀನಿ. ಓಕೆ, ಸೊ ಅದರೊಳಗಡೆ ಏನು ಮಾಡ್ತಾ ಇದ್ವಿ, ಇದನ್ನು ಮಾಡ್ತಾ ಇದ್ವಿ. ಓಕೆ, ಸೊ ಅದಾದಮೇಲೆ ಇಲ್ಲಿ ಬಂದ್ಬಿಟ್ಟು ಏನು ಹೇಳ್ತಾರೆ, ಎಕ್ಸ್ಪೋರ್ಟ್ ಡಿಫಾಲ್ಟ್ ಅಂತ ಕೊಟ್ಬಿಟ್ಟು ಕನೆಕ್ಟ್ ಡಿಬಿನ ಪಾಸ್ ಮಾಡೋಣ. ಓಕೆ, ಸೊ ಕನೆಕ್ಟ್ ಡಿಬಿನ ಪಾಸ್ ಮಾಡಾದ್ಮೇಲೆ ಇವಾಗ ಡಾಟಾಬೇಸ್ ಕನೆಕ್ಟ್ ಮಾಡ್ಕೋಬೇಕಂದ್ರೆ we have to import it. ಅಲ್ಲಿಂದ ಎಕ್ಸ್ಪೋರ್ಟ್ ಮಾಡಿದ್ವಿ, we have to import it. Okay, so import ಮಾಡ್ಕೊಳ್ಳೋಣ ಏನನ್ನ, ಕನೆಕ್ಟ್ ಡಿಬಿನ ಇಲ್ಲಿಂದ. ಓಕೆ, ಸೊ ಅದಾದಮೇಲೆ ಇಲ್ಲಿ ಬಂದ್ಬಿಟ್ಟು ಸಿಂಪ್ಲಿ ಏನು ಮಾಡ್ಬೋದು, ಕನೆಕ್ಟ್ ಡಿಬಿನ ಕಾಲ್ ಮಾಡ್ಬೋದು. That's it. Okay, ಇವಾಗಲೂ ಕೂಡ ನೋಡ್ಬೋದು ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ, ಸೇಮ್ ವರ್ಕ್ ಆಗುತ್ತೆ. ಓಕೆ, ಸೊ ಇಲ್ಲಿ ಬಂದುಬಿಟ್ಟು ನಾನು ಇವಾಗ ಮತ್ತೆ ಸೆಂಡ್ ಮಾಡಿದ್ರೆ see everything working fine. Okay, so ಅದಾದಮೇಲೆ ಮತ್ತೊಂದು ಏನು ಲೈಕ್ ತೊಂದರೆ ಆಗ್ಬೋದು ಅಂತಂದರೆ, ಇಲ್ಲಿ ಇವಾಗ ನಮ್ಮ ಹತ್ರ ಒಂದೇ ಒಂದು ರೌಟ್ ಇದೆ, that is attendance. Okay, ಇಲ್ಲಿ ಸಾವಿರಾರು ರೌಟ್ಸ್ ಇದ್ದು ಅಂತಂದರೆ ಒಂದು ದೊಡ್ಡ ಲಾರ್ಜ್ ಸ್ಕೇಲ್ ಅಪ್ಲಿಕೇಶನ್ ಮೇಲೆ ನೀವು ವರ್ಕ್ ಮಾಡ್ತಾ ಇದ್ರಿ, ಅವಾಗ ಸಾವಿರಾರು ರೌಟ್ಸ್ ಇರ್ತವೆ, ರೈಟ್? ಸೊ ಆ ಕೇಸ್ನಲ್ಲಿ ಏನು ಮಾಡಬೇಕು ಗುರು, ಸಾವಿರಾರು ರೌಟ್ಸ್ ಇದ್ದು ಅಂತಂದರೆ ಅಂತಹ ಕೇಸ್ನಲ್ಲಿ ಏನು ಮಾಡಬೇಕು, ಅವಾಗ ತುಂಬ ಡಿಫಿಕಲ್ಟ್ ಆಗುತ್ತೆ ನಮಗೆ. ಓಕೆ, ಸೊ ಅವಾಗ ಏನು ಮಾಡೋಣ ಅಂತಂದರೆ, ಅವಾಗ ಇನ್ನೂ ಒಂದು ಅಪ್ಲಿಕೇಶನ್, ಇನ್ನೂ ಒಂದು ಫೋಲ್ಡರ್ನ ಕ್ರಿಯೇಟ್ ಮಾಡ್ಬೋದು ನಾವು. ಇನ್ನೂ ಒಂದು ಫೋಲ್ಡರ್ ಏನಂತ ಕೊಡ್ತೀನಿ ಅಂತಂದರೆ that is router. Okay, router ಒಳಗಡೆ ನಾವು ಸೆಗ್ರಿಗೇಟ್ ಮಾಡ್ತಾ ಹೋಗ್ಬೋದು. ಅಟೆಂಡೆನ್ಸ್ ರಿಲೇಟೆಡ್ ರೌಟರ್ ಏನಿದೆ ಅದರದ್ದು ನಾವು ಆ್ಯಡ್ ಮಾಡ್ತಾ ಹೋಗ್ಬೋದು. ಓಕೆ, ಸೊ ಇಲ್ಲಿ ಬಂದ್ಬಿಟ್ಟು ನಾನು ಏನು ಮಾಡ್ತೀನಿ, ನಾನು ಒಂದು ಹೊಸ ಲೈಕ್ ಫೈಲ್ನ ಕ್ರಿಯೇಟ್ ಮಾಡ್ತೀನಿ, attendance attendance.js. Router ಒಳಗಡೆ attendance.jsನ ಕ್ರಿಯೇಟ್ ಮಾಡ್ಕೊಂಡ್ವಿ. ಅದಾದಮೇಲೆ ನಾನು ಇನ್ನೊಂದು ಇಂಪೋರ್ಟ್ ಮಾಡ್ಕೋಬೇಕಾಗತ್ತೆ, that is ಏನಪ್ಪ ಅಂದರೆ express. First thing import express from express. Okay, so ಅದಾದಮೇಲೆ ನಾನೇನು ಮಾಡಬೇಕಂದ್ರೆ ಕಾನ್ಸ್ಟ್ ರೌಟರ್ನ ಕ್ರಿಯೇಟ್ ಮಾಡ್ಕೋಬೇಕು. Router equals to const, const router equals to express dot router. Okay, not like this, express dot router. ಅದಾದಮೇಲೆ ಏನು ಮಾಡ್ತೀನಿ, export default router. Okay, so ಅದಾದಮೇಲೆ ಇಲ್ಲಿ ಏನು ಮಾಡೋಣ ಅಂತಂದರೆ ರೌಟರ್, ಓಕೆ, ರೌಟರ್ ಡಾಟ್ ಅಂತ ಕೊಟ್ಬಿಟ್ಟು, ಓಕೆ, ಅದಾದಮೇಲೆ ಏನು ಮಾಡ್ತೀನಿ, index.jsನಲ್ಲಿ ಹೋಗ್ಬಿಟ್ಟು ಇವೇನಿದ್ವಲ್ಲ ಇವನ್ನ ಕಂಪ್ಲೀಟ್ಲಿ ನಾನು ಇಲ್ಲಿಂದ ಕಾಪಿ ಮಾಡ್ಕೊಳ್ತೀನಿ.
ಕಟ್ ಮಾಡ್ಕೊಂಡೆ, ಇಲ್ಲಿ ಬಂದ್ಬಿಟ್ಟು ಏನು ಹೇಳ್ತೇನೆ ಅಂದರೆ ಪೇಸ್ಟ್ ದೆಮ್. ಓಕೆ, ಸೊ ಇವಾಗ ಅಟೆಂಡೆನ್ಸ್ ಇವೆಲ್ಲ ಇಲ್ಲ ನಮ್ಮ ಹತ್ರ, ಅವನ್ನೆಲ್ಲ ಏನು ಮಾಡಬೇಕಾಗತ್ತೆ ಅಂದರೆ ಅವನು ಕೂಡ ನಾವು ಇಂಪೋರ್ಟ್ ಮಾಡ್ಕೋಬೇಕಾಗತ್ತೆ. ಓಕೆ, ಸೊ ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕೆ ನಾವು ಏನು ಮಾಡ್ಬೋದು, ಲೈಕ್ ಇಲ್ಲಿ ಬಂದ್ಬಿಟ್ಟು ಏನು ಹೇಳ್ತೇನೆ ಅಂದರೆ ಇಂಪೋರ್ಟ್, ಓಕೆ, ಫ್ರಾಮ್ ಎಲ್ಲಿಂದ ಇಂಪೋರ್ಟ್ ಮಾಡ್ಕೋಬೇಕಾಗಿದೆ, controllers/attendance controller.js. Okay, ಇಲ್ಲಿಂದ ಇಂಪೋರ್ಟ್ ಮಾಡ್ಕೋಬೇಕು. ಏನೇನೋ ಇಂಪೋರ್ಟ್ ಮಾಡ್ಕೋಬೇಕು, ಆ್ಯಡ್ ಅಟೆಂಡೆನ್ಸ್, ಅದಾದಮೇಲೆ ಗೆಟ್ ಅಟೆಂಡೆನ್ಸ್, ಗೆಟ್ ಅಟೆಂಡೆನ್ಸ್, ಅದಾದಮೇಲೆ ಅಪ್ಡೇಟ್ ಅಟೆಂಡೆನ್ಸ್, ಅದಾದಮೇಲೆ ಡಿಲೀಟ್ ಅಟೆಂಡೆನ್ಸ್, ಇವನ್ನ ಇಂಪೋರ್ಟ್ ಮಾಡ್ಕೋಬೇಕು. Everything is working fine. Okay, so ಇವಾಗ ಇದು ಸೇವ್ ಮಾಡ್ಕೊಳ್ಳೋಣ. ಸೇವ್ ಮಾಡ್ಕೊಂಡಾದ ತಕ್ಷಣ ಇಲ್ಲಿ ಬರೋಣ. ಬಂದ್ಬಿಟ್ಟು ಏನು ಹೇಳ್ತೀನಿ ಅಂದರೆ ಇವಾಗ ರೌಟರ್ನ ಇಂಪೋರ್ಟ್ ಮಾಡ್ಕೊಳ್ತೀನಿ. ರೌಟರ್ನ ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಏನು ಹೇಳ್ತೀನಿ ಅಂದರೆ import attendance router from /router/attendance.js. Okay, so ಅದಾದಮೇಲೆ ಇಲ್ಲಿ ರೌಟ್ ಅಂತ ಇದೆಯಲ್ಲ, ಇದನ್ನ ರೌಟ್ ಬದಲಾಗಿ what will say app dot use ಅಂತ ಕೊಟ್ಬಿಟ್ಟು ಇಲ್ಲೇನು ಮಾಡ್ತೀನಿ ಅಂದರೆ ಅಟೆಂಡೆನ್ಸ್, ಅದಾದಮೇಲೆ ನಾವೇನು ಮಾಡ್ತೀವಿ, ಅಟೆಂಡೆನ್ಸ್ ರೌಟರ್ನ ಯೂಸ್ ಮಾಡ್ಕೊಳ್ತೀವಿ. ಓಕೆ, ಸೊ ಆಫ್ಟರ್ that ನಾವೇನು ಮಾಡ್ಬೋದು ಅಂದರೆ ಸಿಂಪ್ಲಿ ಇಲ್ಲಿ ಹೋಗ್ಬೋದು, ಹೋಗ್ಬಿಟ್ಟು ಮತ್ತೆ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ get attendance. Okay, everything works fine. Okay, so ಈ ರೀತಿ ನಾವೇನು ಮಾಡ್ಬೋದು ಅಂತಂದರೆ ಲೈಕ್ ಯೂಸ್ ಮಾಡ್ಕೋಬೋದು ಇದನ್ನು ಕೂಡ. ಓಕೆ, ಇವಾಗ ಏನು ಮಾಡಿದ್ವಿ, ರೌಟ್ಸ್ದು ಒಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಫೈಲ್ನ ಕ್ರಿಯೇಟ್ ಮಾಡ್ಕೊಂಡ್ವಿ. ಓಕೆ, ರೌಟ್ಸಿಗೋಸ್ಕರ. ಅದಾದಮೇಲೆ ಮಾಡಲ್ಸ್ ಒಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಫೈಲ್ನ ಕ್ರಿಯೇಟ್ ಮಾಡ್ಕೊಂಡ್ವಿ. ಕಂಟ್ರೋಲರ್ದು ಒಂದು ಏನು ಮಾಡಿದ್ವಿ ಅಂದರೆ ಡಿಫ್ರೆಂಟ್ ಫೈಲ್ನ ಕ್ರಿಯೇಟ್ ಮಾಡ್ಕೊಂಡ್ವಿ. ಹಿಂಗಾಗಿ ಏನು ಕಾಣಿಸುತ್ತೆ ಅಂದರೆ ನಮ್ಮದು ಕೋಡ್ ಇವಾಗ ಲೈಕ್ ನೋಡ್ಬೋದು ಇಲ್ಲಿ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ. ಓಕೆ, ಸೊ ಇದನ್ನ ಕಮೆಂಟ್ನ ತೆಗೆದುಬಿಟ್ರೆ ಇಲ್ಲಿಂದ, ಓಕೆ, ಸೊ ನಮ್ಮದು ಮೇನ್ ಪೇಜ್ ಏನಿದೆ that is completely clean. Okay, so main page ನೋಡ್ಬೋದು ಎಷ್ಟು ಕ್ಲೀನ್ ಇದೆ ಅಂತ. ಓಕೆ, ಇಲ್ಲಿ ಇವೆಲ್ಲ ಅವಶ್ಯಕತೆ ಇಲ್ಲ, ಇವೆಲ್ಲ ಏನಿದಾವೆ ಇವೆಲ್ಲ ಅವಶ್ಯಕತೆ ಇಲ್ಲ, ಜಸ್ಟ್ ರಿಮೂವ್ ದೆಮ್. ಮಾಂಗೂಸ್ ಕೂಡ ಇಲ್ಲಿ ಅವಶ್ಯಕತೆ ಇಲ್ಲ ನನಗೆ. Okay, see how it looks, simple. ನಮ್ಮದು ಮೇನ್ ಪೇಜ್ ಏನಿದೆ ತುಂಬ ಸಿಂಪಲ್ ಆಗಿ ಕಾಣಿಸ್ತಾ ಇದೆ, ಇಲ್ಲಿ ಜಾಸ್ತಿ ಥಿಂಗ್ಸ್ ಏನೂ ಇಲ್ಲ ಇವಾಗ. ಓಕೆ, ಇಲ್ಲಿ ನೋಡ್ಬೋದು express.json use ಮಾಡ್ಕೊಳ್ತಾ ಇದ್ವಿ, ಇಲ್ಲಿ ರೌಟ್ನ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಅದಾದಮೇಲೆ ರೌಟ್ನ ಕ್ರಿಯೇಟ್ ಮಾಡ್ಕೊಂಡ್ವಿ, ಇಲ್ಲಿ ಡೇಟಾಬೇಸ್ನ ಕನೆಕ್ಟ್ ಮಾಡ್ಕೊಂಡ್ವಿ. ಓಕೆ, ಸೊ ಅದಾದಮೇಲೆ ರೌಟ್ಸ್ ಒಳಗಡೆ ನಮ್ದೇನಿದೆ ಅಟೆಂಡೆನ್ಸ್ JS ಅನ್ನೋದೊಂದು ರೌಟ್ ಇದೆ, ಕಂಪ್ಲೀಟ್ಲಿ ಡಿಫ್ರೆಂಟ್. ಆಮೇಲೆ ಕಂಟ್ರೋಲರ್ ಒಳಗಡೆ ಏನಿದೆ ಅಂತಂದರೆ ಅಟೆಂಡೆನ್ಸ್ ಕಂಟ್ರೋಲರ್ ಒಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಫೈಲ್ ಇದೆ. ಓಕೆ, ಸೊ ಅದೇ ರೀತಿ ನಮ್ಮ ಹತ್ರ ಲೈಕ್ ನೋಡೋದಾದರೆ ಮಾಡಲ್ಸ್ ಒಳಗಡೆ attendance.js ಅನ್ನುವಂಥ ಮಾಡಲ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಇದೆ. ಓಕೆ, ಸೊ ಈ ರೀತಿ ನಾವೇನು ಮಾಡಿದ್ವಿ, ಸೆಗ್ರಿಗೇಟ್ ಮಾಡ್ಕೊಂಡ್ಬಿಟ್ಟು ನಾವು ಏನು ಮಾಡ್ತಾ ಇದ್ವಿ ಅಂತಂದರೆ ನಮ್ಮದು ಫೈಲ್ನ ಯೂಸ್ ಮಾಡ್ಕೊಳ್ತಾ ಇದ್ವಿ. ಇವಾಗ ನೋ ಪ್ರಾಬ್ಲಮ್, ನಮಗೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ. ಓಕೆ, ಸೊ ನಮ್ಮ ಮೊದಲು ಯಾವ ರೀತಿ ವರ್ಕ್ ಆಗ್ತಾ ಇತ್ತೋ ಇದು ಪ್ರಾಜೆಕ್ಟ್, ಇದು ಅಪ್ಲಿಕೇಶನ್ ಅದೇ ರೀತಿ ವರ್ಕ್ ಆಗುತ್ತೆ. ಬಟ್ ಇವಾಗ ಏನಾಗಿದೆ ಅಂದರೆ ಕ್ಲೀನ್ ಆಗಿದೆ ನಮ್ಮ ಕೋಡ್. ಓಕೆ, ಸೊ ಇಲ್ಲಿ ಕಂಟ್ರೋಲರ್ನಲ್ಲಿ ನಾವು ಏನು ಮಾಡಿದ್ವಿ ಅಂದರೆ ಒಂದು 4 ಫಂಕ್ಷನ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡ್ವಿ. ಕಂಟ್ರೋಲರ್ ಆ್ಯಡ್ ಓಕೆ, ಅಟೆಂಡೆನ್ಸ್ ಕಂಟ್ರೋಲ್ ಒಳಗಡೆ ಆ ಮಾಡೆಲ್ಸ್ಗಳನ್ನ ನಾವು ನಾಲ್ಕು ಫಂಕ್ಷನ್ಸ್ಗಳನ್ನ ನಾವು ಏನು ಮಾಡಿದ್ವಿ ಅಂದರೆ ಎಕ್ಸ್ಪೋರ್ಟ್ ಮಾಡ್ಕೊಂಡ್ವಿ. ಎಕ್ಸ್ಪೋರ್ಟ್ ಮಾಡ್ಕೊಂಡ್ಬಿಟ್ಟು ಕಂಪ್ಲೀಟ್ಲಿ ಯೂಸ್ ಮಾಡ್ತಾ ಇದ್ವಿ. ಇವಾಗ ಏನಾಯಿತು ಅಂದರೆ ನಮ್ಮ ಟಾಸ್ಕ್ ಡಿವೈಡ್ ಆಗಿದೆ, so that we can easily track everything. Control ಮಾಡೋದು ಅಂದರೆ ನಮ್ಮದು ಏನು main end points in main task ಏನಿರುತ್ತೆ ಅದು ಎಲ್ಲಿರ್ತಾವೆ ಅಂದರೆ ಕಂಟ್ರೋಲರ್ಸ್ ಒಳಗಡೆ ಇರ್ತವೆ. ಓಕೆ, ಯಾವ್ಯಾವ ರೀತಿಯಾದಂತಹ ರೌಟ್ಸ್ ಇರ್ತವೆ ಅನ್ನೋದನ್ನ ನಾವು ಎಲ್ಲಿ ನೋಡ್ಬೋದು ಅಂತಂದರೆ ನಮ್ಮದು ರೌಟ್ ಅನ್ನುವಂಥ ಡೈರೆಕ್ಟರಿ ಒಳಗಡೆ ಏನು ಫೈಲ್ಸ್ಗಳಿರ್ತವೆ ಅದ್ರ ಒಳಗಡೆ ನೋಡ್ಬೋದು. ಮಾಡಲ್ಸ್ ಒಳಗಡೆ ಯಾವ್ಯಾವ ರೀತಿಯಾದಂತಹ ಡೇಟಾನ ನಾವು ಸ್ಟೋರ್ ಮಾಡ್ತಾ ಇದ್ವಿ ಅಥವಾ ಫೆಚ್ ಮಾಡ್ತಾ ಇದ್ವಿ ಮಾಡಲ್ ನಿಂತ್ರ ಅನ್ನೋದನ್ನ ನಾವು ಎಲ್ಲಿ ಚೆಕ್ ಮಾಡ್ಬೋದು ಅಂತಂದರೆ ಮಾಡಲ್ಸ್ ಅನ್ನುವಂಥ ಫೋಲ್ಡರ್ನಲ್ಲಿ ಏನು ಫೈಲ್ ಇದೆ ಅದ್ರೊಳಗಡೆ ಚೆಕ್ಔಟ್ ಮಾಡ್ಕೋಬೋದು. This is MVC, model view controller, that's it. ಏನೂ ಇಲ್ಲ, ಸ್ಟ್ರಕ್ಚರ್ ಮಾಡದೆ MVC ಅಷ್ಟೇ, ಮತ್ತೇನೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಅದರೊಳಗಡೆ. ಓಕೆ, ಸೊ ಏನಾದರೂ ಡೌಟ್ಸ್ ಇದೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ಅಥವಾ ನೀವು ಇನ್ಸ್ಟಾಗ್ರಾಮಲ್ಲೂ ಕೇಳ್ಬೋದು, ಲಿಂಕ್ಡಿನಲ್ಲೂ ಕೇಳ್ಬೋದು ನನಗೆ. ಓಕೆ, ಸೊ ಎಲ್ಲ ಲಿಂಕ್ಸ್ಗಳು ಡಿಸ್ಕ್ರಿಪ್ಷನ್ ಇರ್ತವೆ, ಚೆಕ್ ಮಾಡ್ಕೊಳ್ಳಿ. ಓಕೆ, ಸೊ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಕಾಲೇಜ್ ಗ್ರೂಪ್ಸ್ಗಳಲ್ಲಿ ಅಲ್ಲಿ ಇಲ್ಲಿ ವೀಡಿಯೋಸ್ಗಳನ್ನ ಶೇರ್ ಮಾಡಿ. ಎಷ್ಟೆಲ್ಲ ಕಂಪ್ಲೀಟ್ಲಿ ಫ್ರೀ ಸಿಗ್ತಾ ಇದೆ ಕಂಟೆಂಟ್ ನಿಮಗೆ. ಸೊ ಅಷ್ಟೇ ಕೇಳ್ಕೊಳ್ಳೋದು ನಿಮ್ಮ ಹತ್ರ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ವೀಡಿಯೋಸ್ಗಳನ್ನ ನೋಡ್ತಾರೆ, ಎಂಜಾಯ್ ಮಾಡ್ತಾರೆ, ಕಲಿತಾರೆ, ಕಲಿಸ್ತಾರೆ. ಜೈ ಹಿಂದ್, ವಂದೇ ಮಾತರಂ.